Saregamapa ದಲ್ಲಿ ಮಸ್ತಾಗಿ ಆಡ್ತಾ ಇದ್ದಾರೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಖ್ಯಾತಿಯ ಇದೀಗ ಆ ರಂಗನಾಥ್ ಅವರು ಚೆನ್ನಾಗಿ ಆಡಿದ್ದು ಈ ವಾರ ತುಂಬಾನೇ ವಿಶೇಷವಾಗಿರುತ್ತೆ. ಕಿರುತೆರೆಯ ಸೀರಿಯಲ್ ನಟ ಆಗಿರುವಂತ ಸಿದ್ದೇಗೌಡ ಅಲಿಯಾಸ್ ಧನಂಜಯ್ ಅವರ ಜೊತೆ ಹಾಡಿ ಹೇಳಿದ್ದಾರೆ. ಸೊ ಅವರೊಟ್ಟಿಗೆ ಸೇರಿ ಒಂದು ಸೂಪರ್ ಆಗಿದೆ ಒಂದು ಕಾರ್ಯಕ್ರಮ, ಸಖತ್ತಾಗಿ ಒಂದು ಸಾಂಗ್ ಸೆಲೆಕ್ಷನ್ ಇದೆ. ಸಿದ್ದೇಗೌಡ ಧನಂಜಯ ಅಂತ ಅವರು ಲಕ್ಷ್ಮೀ ನಿವಾಸದಲ್ಲಿ ತುಂಬಾ ಚೆನ್ನಾಗಿ ಒಂದು ಪಾತ್ರವನ್ನ ಮಾಡ್ತಾ ಇದ್ದಾರೆ. ಭಾವನಾ ಮತ್ತೆ ಸಿದ್ದೇಗೌಡ ಪಾತ್ರ ಎಲ್ರಿಗೂ ಕೂಡ ಇಷ್ಟ, ಎಲ್ರು ಕೂಡ ನೋಡೇ ಇರ್ತಾರೆ. ಧಾರಾವಾಹಿ ತುಂಬಾ ಇಂಟ್ರೆಸ್ಟಿಂಗ್ ಆಗಿ ಬರ್ತದೆ, ತುಂಬಾ ಚೆನ್ನಾಗಿಯೂ ಕೂಡ ನಟಿಸ್ತಾ ಇದ್ದಾರೆ. ಸೊ ಇವರು Saregamapa ಶೋಗೆ ಎಂಟ್ರಿ ಕೊಟ್ಟಿದ್ದು ರಂಗನಾಥ್ ಅವರ ಜೊತೆಗೆ ಜೋಡಿಯಾಗಿ ಸೂಪರ್ ಆಗಿ ಹಾಡನ್ನು ಹೇಳಿದ್ದಾರೆ, ಎಲ್ರಿಗೂ ಕೂಡ ಇಷ್ಟವಾಗಿದೆ. Saregamapa ದಲ್ಲಿ ರಂಗನಾಥ್ ಅವರು ತಮ್ಮ ಒಂದು ವಿಶಿಷ್ಟವಾದಂತಹ ಕಂಠದ ಮೂಲಕ ತುಂಬಾನೇ ಫೇಮಸ್ ಆಗಿದ್ದಾರೆ ಮತ್ತೆ ಒಳ್ಳೆ ಸಿಂಗರ್ ಕೂಡ ಹೌದು. ಇವರು ಕೂಡ ಒಂದು ಒಳ್ಳೆ ಟಕ್ಕರ್ ಪರ್ಫಾರ್ಮೆನ್ಸ್ ಅನ್ನ ನೀಡ್ತಾ ಇದ್ದಾರೆ. ವಾರ ವಾರ ತುಂಬಾ ಚೆನ್ನಾಗಿ ಹಾಡನ್ನ ಆಡ್ತಾರೆ. ಇವರು ಎಂಟ್ರಿ ಕೊಟ್ಟಿದ್ದು ಎಲ್ರಿಗೂ ಕೂಡ ಇಷ್ಟವಾಗಿದೆ. ಅರಣ್ಯ ಇಲಾಖೆಯಲ್ಲಿ ಇವರು ಕೆಲಸ ಮಾಡ್ತಿರೋದು ಬಂಡೀಪುರ ಭಾಗದಲ್ಲಿ. ಸೊ ಅವರು Saregamapa ದಲ್ಲಿ ಪ್ರತಿ ವಾರವೂ ಕೂಡ ಅಷ್ಟೇ ತುಂಬಾನೇ ಡಿಫ್ರೆಂಟ್ ಆಗಿ ಒಂದು ಹಾಡನ್ನ ಸೆಲೆಕ್ಟ್ ಮಾಡ್ಕೊಂಡು ತುಂಬಾ ಚೆನ್ನಾಗಿ ಆ ಆಡುತ್ತಾರೆ ಅಂತ ಹೇಳ್ಬೋದು. ಈ ವಾರ ಇನ್ನಷ್ಟು ಸ್ಪೆಷಲ್ ಆಗಿರುತ್ತೆ. ಧನಂಜಯ್ ಅಂದ್ರೆ ಲಕ್ಷ್ಮೀ ನಿವಾಸದ ಸಿದ್ದೇಗೌಡರು ಕೂಡ ಅವ್ರ ಜೊತೆ ಕೂಡ ಹಾಡನ್ನು ಹೇಳಿದ್ದಾರೆ. ಬಹಳಷ್ಟು ಖುಷಿಯಾಗಿದೆ. ಮತ್ತೆ ಜಡ್ಜಸ್ ಗಳು ವಿಜಯ್ ಪ್ರಕಾಶ್ ಸರ್ ಅವರಾಗಿರ್ಬೋದು, ಅರ್ಜುನ್ ಜನ್ಯಾಜಿ ಮತ್ತೆ ವಿ ಪಿ ಸರ್ ಕೂಡ ಇಷ್ಟಪಟ್ಟಿದ್ದಾರೆ, ರಾಜೇಶ್ ಕೃಷ್ಣನ್ ಅವರು ಕೂಡ ಇಷ್ಟಪಟ್ಟಿದ್ದಾರೆ. ನಿಮ್ಗೂ ಕೂಡ ಇಬ್ರು ರಂಗನಾಥ್ ಅವರು ಇಷ್ಟನಾ? ತಪ್ಪದೆ ಕಮೆಂಟ್ ಮಾಡೋದನ್ನ.